ಒಂದೇ ದಿನ ಪುಟ್ಟ ಕಾಗೆ ಒಂದು ಹಳೆ ಮರದ ಮೇಲೆ ಕೂತಿತ್ತು. ಅದಕ್ಕೆ ಯಾವ ಸ್ನೇಹಿತರೂ ಇರಲಿಲ್ಲ. ಆದುದರಿಂದ ಅದು ದಿನವಿಡೀ ಬೇಜಾರು ಆಗಿ ಕೂರುತ್ತಿದ್ದಿತು. ಅದೇ ಸಮಯದಲ್ಲಿ ಅಲ್ಲಿಗೆ ಒಂದು ಸಣ್ಣ ಹುಲಿಯ ಮಗುವು ಕಬ ಆಡುವಂತೆ ಬಂದಿತು. ಅದು ಕಾಗೆ ನೋಡಿತು ಮತ್ತು ಹೇಳಿತು, ಹಾಯ್ ಕಾಗೆ, ನೀನು ಏಕೆ ಒಂಟಿಯಾಗಿ ಕುಳಿತಿದ್ದೀಯೆ? ಕ್ರೌ, ನನಗೆ ಸ್ನೇಹಿತರಿಲ್ಲ, ಯಾರೂ ನನಗೆ ಮಾತನಾಡಲ್ಲ. ಹುಲಿ ಹೇಳಿತು, ನಾನು ನಿನ್ನ ಸ್ನೇಹಿತ ಆಗ್ತೀನಿ. ನಾವು ಪ್ರತಿದಿನ ಆಟ ಆಡೋಣ. ಆ ದಿನದಿಂದ ಕಾಗೆ ಮತ್ತು ಹುಲಿ ಒಟ್ಟಿಗೆ ಆಟ ಆಡಲು ಶುರುಮಾಡಿದರು. ಅವರು ಮರಗಳ ಮೇಲೆ ಹಾರಿದರು, ಓಡಿದರು ಮತ್ತು ಹಸಿವಾದಾಗ ಹಣ್ಣುಗಳನ್ನು ಹಂಚಿಕೊಂಡರು. ಒಂದು ದಿನ ಕಾಗೆ ಬಡಿದಿದ್ದ ಹಣ್ಣು ಹೆಚ್ಚಾಗಿ ನೆಲಕ್ಕೆ ಬಿದ್ದಿತು. ಹುಲಿ ಅದನ್ನು ತಿನ್ನಲು ಹೋಗಿತ್ತು, ಆದರೆ ಕಾಗೆ ಎಚ್ಚರಿಸಿತು. ಅದು ಹೆಚ್ಚಾಗಿದೆ. ತಿನ್ನಬೇಡ. ನಿನ್ನ ಹೊಟ್ಟೆ ನೋವು ಆಗಬಹುದು. Thanks, ನಿನ್ನ ಪ್ರಾಮಾಣಿಕತೆಯಿಂದ ನನಗೆ ಕಾಯಿಲೆ ಆಗಲಿಲ್ಲ.